ಸರ್ RAMANA REDDY ಅಂತ, ಎಂಚೋಡನಹಳ್ಳಿ ಗ್ರಾಮ. ಇದು ಲಕ್ಷ್ಮೀ ಫಲ. ಹೌದು, ಫುಲ್ ಎರಡು ಎಕರೆ ಹಾಕಿದ್ದೀನಿ.
ಹೆಲ್ತಿ ಎಲೆ ಇದು.
ಹಾ, ಸ್ಟಾರ್ ಫ್ರೂಟ್, ಬೆಟ್ಟದ ನೆಲ್ಲಿಕಾಯಿ.
ಜಮ್ನೇಣ್ಣ ಮರಗಳು ಇವೆಲ್ಲ ಕಳಿ ಮಣ್ಣದು.
ಹೌದು, ಬೆಣ್ಣೆ ಹಣ್ಣು ಅಂತ ಹೇಳ್ತಾರೆ. ಶ್ರೀರಾಮನ ಪ್ರತಿಷ್ಠಾಪನೆ ಆಯ್ತಲ್ಲ, ಆವತ್ತು ಪೂಜೆ ಮಾಡಿ ಅವತ್ತು ನಾಟಿ ಮಾಡಿದ್ದು.
ನಾಟಿ ಮಾಡಿ
ಇದು ದೇವ್ರ ಹೂವು ಸ್ಮೆಲ್ ನೋಡಿ ಚೆನ್ನಾಗಿ. ಹಲಸಿನ ಗಿಡ, ಕಾವಿಡಿ ಗಡ್ಡೆ ಅಂತ.
ಹಲಸಿನ ಗಿಡ,
ಕೆಜಿ ಇನ್ನೂರಿಂದ ಮುನ್ನೂರು ರೂಪಾಯಿ ಹೋಗ್ತಿದ್ದು.
ಇದು ಕೊಟ್ಟಿಗೆ ಗೊಬ್ಬರ ಸರ್.
ಹೌದು ಹೌದು, ನಮ್ಮ ಮನೆ ಮಹಾಲಕ್ಷ್ಮಿ ಇದು.
ಅಲೋವೆರಾ ಗಿಡಗಳು ಇದು ಎಲ್ಲ. ವೀಕ್ಷಕರೇ, ಇವತ್ತು ಈ ದಿನ ನಾವು ನಮ್ಮ Mulbagal ಇನ ನಂಗ್ಲಿ ಭಾಗದಲ್ಲಿ ತಿರುಗಿರುವ ಎನ್ ಚೋಡನಹಳ್ಳಿ ಗ್ರಾಮಕ್ಕೆ ಬಂದಿದ್ದೀವಿ. ಇಲ್ಲಿ ಬಂದಿರೋ ಉದ್ದೇಶ ಏನಂದ್ರೆ, ಇಲ್ಲಿನ ನಮ್ಮ ಭಾಗದ ರೈತರು ಸಾವಯವ ಕೃಷಿ ಪದ್ಧತಿಯಲ್ಲಿ ವಿವಿಧ ರೀತಿಯ ಆ, ನವಣೆ ನವಣೆ ಆಗಿರ್ಬೋದು, ಸಾಮೆ ಆಗಿರ್ಬೋದು, ಮತ್ತೆ ಆ, ಈ ಫಲಗಳು ಇದಾವಲ್ಲ, ಲಕ್ಷ್ಮಣ ಲಕ್ಷ್ಮಣ ಫಲ ಅಂತೆ, ನಾನಾ ರೀತಿಯ ಫಲಗಳನ್ನು ಇಲ್ಲಿ ಬೆಳೆದಿದ್ದಾರೆ.
ಸ್ವಾಮಿ
ಅದ್ರ ಬಗ್ಗೆ ನಾವೊಂದು ವಿಶೇಷವಾಗಿ ಒಂದು ವರದಿ ವರದಿ ಮಾಡೋಣ ಅಂತ ಬಂದು ಇಲ್ಲಿ ಬಂದಿದ್ದೀವಿ. ಸರ್, ತಮ್ಮ ಹೆಸರು?
ಸರ್ RAMANA REDDY ಅಂತ. ನಾನು ಶಿಕ್ಷಕನಾಗಿ ಕೆಲಸ ಮಾಡಿದೆ, ಬಟ್ ಇದಾಗಿಲ್ಲ, ಪರ್ಮನೆಂಟ್ ಆಗಿಲ್ಲ. ಅದು ಬಿಟ್ಟು ಮತ್ತೆ ತೋಟಗಾರಿಕೆ ಇದರಲ್ಲಿ ಸ್ವಲ್ಪ ಪಳಗಿದ್ದೀನಿ. ಬಟ್ ರೈತರಿಗೆ ಅನುಕೂಲ ಆಗಬೇಕು ಅಂತ ಹೇಳ್ಬಿಟ್ಟು ಸ್ವಲ್ಪ ಮಾದರಿಯಾಗಿ ತೋರಿಸ್ತಾ ಇದ್ದೀನಿ. ನವಣೆ, ಅಂಡುಕೊರ್ಲು.
ನಾವು ಹಿಂದೆ ಈಗ ಅಲ್ಲಿ ನೀವು ಅರಿವು ಪ್ರಭಾಕರ್ ಇದ್ರಲ್ಲ, ಸಾವಯವ ಕೃಷಿ ಮಾಡ್ತಾರಲ್ಲ, ಅಲ್ಲಿ ನೀವು ಭೇಟಿ ಅಲ್ಲಿ ಅಲ್ಲಿ ನೀವು ನಿಮ್ ನಿಮ್ಗೂ ನಿಮ್ಗೂ ನಮಗೂ ಭೇಟಿಯಲ್ಲಿ ಆಗಿದ್ದು
ಹಾಂ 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 ಹೌದೌದೌದು. ತೊಂಡಳ್ಳಿಯಲ್ಲಿ ಅರಿವು ಪ್ರಭಾಕರ್ ಹತ್ರ ನಾವು ಒಂದು ಮೀಟಿಂಗ್ ಮಾಡಿಬಿಟ್ಟು ನವಣೆ ಒಂದು ಇಪ್ಪತ್ತೈದು ಕೆ ಜಿ ರೈತರು ಫ್ರೀಯಾಗಿ ಕೊಟ್ಟಿದ್ವಿ.
ಆಗಿದ್ದು ಆವತ್ತು ನೀವು ಹೇಳಿದ್ರಿ, ನಾವು ಈ ತರ ಬೆಳೀತಾ ಇದೀವಿ, ಒಂದು ವಿಶೇಷ ಒಂದು ಸುದ್ದಿ ಮಾಡಿ ಅಂತ ಹೇಳಿದ್ರಿ.
ಹಾಂ ಹ್ಞೂ ಹೌದೌದು ಹೌದು.
ಅದಕ್ಕೆ ಇಲ್ಲಿ ಬಂದಿದ್ದೀವಿ.
ಹಾಂ,
ತಮ್ಮ ಹೆಸರು ಹೇಳಿ ಹೇಳಿ.
RAMANA REDDY, Nangli, ಎಂಚೋಡನಹಳ್ಳಿ ಗ್ರಾಮ. ಇಲ್ಲೇ ಸ್ವಲ್ಪ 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 ಬೆಳೆಗಳನ್ನು ಮಾಡ್ತಾ ಇದ್ದೀನಿ. ಬಟ್ ಎಲ್ಲ ಸಾವಯವ ಪದ್ಧತಿಯಲ್ಲಿ ಮಾಡ್ತಾ ಇದ್ದೀನಿ. ಜೀವಾಮೃತ ಬಿಟ್ಟು ಮಾಡ್ತಾ ಇದ್ದೀನಿ. ರಸಗೊಬ್ಬರಗಳನ್ನು ಉಪಯೋಗಿಸ್ತಾ ಇಲ್ಲ. ಇದನ್ನು ತಿಂದು ರೈತರು ಚೆನ್ನಾಗಿರ್ಬೇಕು, ಮತ್ತೆ ಬೇರೆಯವ್ರಿಗೆ ಅವ್ರ ಮಾರ್ಗದರ್ಶನವಾಗಿ ಮಾಡಬೇಕಂತ ಇದು ಮಾಡ್ತಾ ಇದ್ದೀನಿ. ಇದು ಬಂದು ಲಕ್ಷ್ಮಣ ಫಲ, ಇದು ಮೆಡಿಸಿನ್ ಪ್ಲಾಂಟು.
ಯಾವುದು?
ಇದು ಲಕ್ಷ್ಮಣ ಫಲ ನೋಡಿ, ಕಾಯಿಗಳು ಬಂದಿದೆ ಸರ್.
ಹಾ
ಇದು ವರ್ಷಕ್ಕೆ ಎರಡು ಕ್ರಾಪ್ ಬರುತ್ತೆ.
ಹಾ
ತುಂಬ ಟೇಸ್ಟು ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಮೆಡಿಸನ್ ಬಗ್ಗೆ ತುಂಬ ಇದಿರುತ್ತೆ ಇದು.
ಇದು ಎಷ್ಟು ಸೈಜ್ ಬರುತ್ತೆ ಸರ್? ಹಿಂದೆ ಇದೆ ನೋಡಿ.
ಸರ್ ಅಷ್ಟು ದಪ್ಪ ಬರುತ್ತೆ, ಆ ಸೈಜ್ ಬರುತ್ತೆ,
ದಪ್ಪ ಬರುತ್ತಾ?
ದಪ್ಪ ಬರುತ್ತೆ ಸರ್. ಇನ್ನು ಇನ್ನು ಎಲೆ ಕಾಯಿಗಳು ಇನ್ನೂ ದಪ್ಪ ಆಗ್ತವೆ.
ಎಷ್ಟು ಗಿಡ ಇದೆ ಸರ್ ಇದು ಲಕ್ಷ್ಮಣ ಗಿಡಗಳ?
ಸರ್? ಇದು ಒಂದೇ ಸರ್ ಇರೋದು, ಎಲ್ಲ ಒಂದೊಂದು.
ಇದೊಂದೊಂದು ಹಾಕಿದ್ದೀರಾ?
ಅಂದ್ರೆ ಇದರಿಂದ ಏನ್ ಸರ್ ಯೂಸಸ್, ಪ್ರಯೋಜನ?
Sir healthy food, medicine plant. ಇದು ತಿನ್ನೋದ್ರೆ ಬ ಅನೇಕ ಕಾಯಿಲೆಗಳು ವಾಸಿ ಆಗ್ತವೆ. ಸೊಂಟ ನೋವು, ಮೈಕೈ ನೋವು ಇದ್ರೂ ಇದು ತಿಂದರೆ ಸ್ವಲ್ಪ ವಾಸಿ ಆಗತ್ತೆ, ನಮ್ಮ ಅನುಭವ.
ನೀವು ಈ ಈ ಗಿಡನ ಎಲ್ಲಿ ತಂದ್ರಿ?
ಸ ಇದನ್ನು ಒಂದು ವಿಕೋಟ ಆಂಧ್ರದಲ್ಲಿ, ವಿಕೋಟ
ಅನ್ನೋದ್ರಲ್ಲಿ ಈ ಬ ಈ ಫಲ ಬಂದ್ಬಿಟ್ಟು ಯಾವ ಭಾಗದಲ್ಲಿ ಜಾಸ್ತಿ ಬೆಳೀತಾರೆ?
ಸರ್. ಮೈಸೂರು ಕಡೆ ಜಾಸ್ತಿ ಬೆಳೀತಾರಂತೆ ಬೆಳೀತಾರಂತೆ ಅಂತ ಹೇಳಿದರು, ಕೊಡಗು ಆ ಕಡೆ.
ಈಗ ನಿಮ್ ತಿನ್ಲಿಕ್ಕಂತೂ ಒಂದು ಬೆಳೆದಿದ್ದೀರ
ಹಾ ಹೌದು, ಯಾರಾದರೂ ನಿಮ್ಮಂಥವ್ರ ಮಕ್ಕಳು ಬಂದ್ರೆ ಏನೋ ಒಂದು ಫಲ ತಿನ್ಬೇಕು. ಇದ್ರ ಎಲೆ ಕಷಾಯ ಮಾಡ್ಕೊಂಡು ಕುಡಿದ್ರೆ ಶುಗರ್ ಕಂಟ್ರೋಲ್ ಬರುತ್ತೆ.
ಇದು.
ಎಲೆ.
ಎಲೆ ಒಂದು ಐದು ನಿಮಿಷ ಕುದಿಸ್ಬಿಟ್ಟು ಸ್ವಲ್ಪ ಶುಗರ್ ಇರ್ತಕ್ಕಂಥ ಸ್ವಲ್ಪ ಉಪ್ಪು ಜೀರಿಗೆ ಹಾಕ್ಕೊಂಡ್ರೆ, ಜೀರಿಗೆ ಮೆಣಸು ಸ್ವಲ್ಪ ಸ್ವಲ್ಪ ಹಾಕ್ಬಿಟ್ರೆ ಚೆನ್ನಾಗಿರುತ್ತೆ, ಕುಡಿಯೋಕ್ಕೂ ಟೇಸ್ಟ್ ಇರುತ್ತೆ, ಹೆಲ್ತಿ ಫುಡ್ಡು ಅದು.
ಹಾ. ಹೆಲ್ತಿ ಎಲೆ ಇದು.
ಹೌದೌದು,
ಎಲೆನೂ ಒಂದೇ ಮತ್ತೆ ಕಾಯಿಗಳು ತಿನ್ಬೋದು.
ಕಾಯಿ ಕಾಯಿ ತಿನ್ಬೋದು, ಎಲೆನೂ ಕಾಯಿ. ಸೊಂಟ ನೋವು ಇನ್ನು ನಮ್ಮ ಮಕ್ಕಳಿಗೆ ಇದಾಗಿದೆ. ನನ್ನ ಮಗಳು ಯಾವಾಗಲೂ ಸೊಂಟ ನೋವು ಅಂತ ಹೇಳ್ತಾ ಇದ್ರು. ಮತ್ತೆ ಯಾರೋ ಹೇಳಿದ್ರು ಹೀಗೆ, ಆ ಪ್ರಭಾಕರ್ ಅಂತ ಅವ್ರು ಯಾರೋ. ಸರಿ, ಆವಾಗ ಗಿಡನೇ ತಂದು ನಾಟಿ ಮಾಡಿ ಆಯಮ್ಗೆ ಸೊಂಟ ನೋವು ವಾಸಿ ಆಯಿತು ಮಗಳಿಗೆ.
ಹೌದಾ?
ನಮ್ಮ ಅನುಭವ
ನವಣೆ ಎಷ್ಟು ಹಾಕಿದ್ದೀರಾ? ಫುಲ್ ಹಾಕಿದ್ದೀರಾ?
ಸರ್. ಎರಡು ಎರಡು ಎಕರೆ ಹಾಕಿದ್ದೀನಿ, ಫುಲ್ ಎರಡು ಎಕರೆ ಹಾಕಿದ್ದೀನಿ. ಹ್ಮ್ ಏನಿಲ್ಲ ಸರ್, ಚೆಲ್ಲಿದ್ದಷ್ಟೇ.
ಇದಕ್ಕೇನು ನೀವು ಔಷಧಿಗಳು?
ಇವಾಗ ಕೊಯ್ಕೊಳ್ಳೋದು, ಖರ್ಚು ಬರಲ್ಲ, ಕೊಯ್ಯೋ ಖರ್ಚು ಬರುತ್ತೆ.
ಗೊಬ್ಬರ ಏನೇನು ಗೊಬ್ಬರ ಹಾಕ್ತೀರಾ?
ಗೋ ಗೊಬ್ಬರ ಏನಿಲ್ಲ ಸರ್, ಕೊಟ್ಟಿಗೆ ಗೊಬ್ಬರ.
ಗೊಬ್ಬರ,
ಕೊಟ್ಟಿಗೆ ಗೊಬ್ಬರ ಬಿಟ್ಟು ಬೇರೆ ಏನು ಉಪಯೋಗಿಸಲ್ಲ. ಮತ್ತೆ ಜೀವಾಮೃತ ಬಿಡ್ತೀನಿ.
ಜೀವಾಮೃತ.
ಹ್ಞೂ, ಅಲ್ಲಿದೆ ಡಬ್ಬ, ಅದು ನೀರು ಮಿಕ್ಸ್ ಮಾಡಿಬಿಟ್ಟು ನೀರು ಬರತಕ್ಕಂಥ ಇದರಲ್ಲಿ ಅದನ್ನಲ್ಲಿ ಕ್ಯಾ ಟ್ಯಾಪ್ ಮಾಡಿದ್ದೀವಿ.
ಹಾ ಹಾ ಅದು ಮಿಕ್ಸ್ ಮಾಡಿ.
ಆ ಕಾಲುವೆಗೆ ಮಿಕ್ಸ್ ಮಾಡಿದ್ರೆ ಬರ್ತಾ ಇರುತ್ತೆ. ಮತ್ತೆ ಅದೇ ರೀತಿ ಸ್ಟಾರ್ ಫ್ರೂಟು, ಇದು ಸಿ ವಿಟಮಿನ್ ಚೆನ್ನಾಗಿರುತ್ತೆ ಇದರಲ್ಲಿ.
ಯಾವುದು ಸ್ಟಾರ್ ಫ್ರೂಟ್ಸ್?
ಹಾಂ, ಸ್ಟಾರ್ ಫ್ರೂಟು ನಕ್ಷತ್ರ ಹಣ್ಣು ಅಂತ ಹೇಳ್ತಾರೆ.
ಅದೇ ನೋಡಿ, ಇದು ಇದು ಒಂಥರ ಚೆನ್ನಾಗಿದೆ. ಹಾ,
ಇಲ್ಲಿದೆ ಗೊಂಚಲು ಥರ ಬರುತ್ತೆ.
ಸ್ಟಾರ್ ಫ್ರೂಟ್ಸ್ ಇದು.
ಹಾಂ, ಔಷಧಿ ಹೊಡೆದಿಲ್ಲ, ಬಟ್ ತಿನ್ನಕ್ಕೆ ತುಂಬಾ ಚೆನ್ನಾಗಿರುತ್ತೆ.
ಹಾ,
ಸಿ ವಿಟಮಿನ್ ಚೆನ್ನಾಗಿ ಸಿಗುತ್ತೆ ಇದರಲ್ಲಿ,
ವಿಟಮಿನ್.
ಸಿ ವಿಟಮಿನ್ ಸಿಗುತ್ತೆ ಸರ್. ಸಿ ವಿಟಮಿನ್ ಮನುಷ್ಯನಿಗೆ ಬೇಕೇ ಬೇಕು. ಏನೋ ಮನೆ ಮಕ್ಳಿಗೆ ತಿನ್ನಕ್ಕೆ ಅಂತ ಹೇಳ್ಬಿಟ್ಟು ಹಾಕಿದ್ದೀನಿ.
ಒಳ್ಳೆ ಫಸಲು ಬರುತ್ತೆ. ಸ್ವಲ್ಪ ಊಜಿ ಕಾಟ ಎಳೆ ಇದ್ದಾಗ ತಗೊಂಡ್ರೆ ಚೆನ್ನಾಗಿರತ್ತೆ ನೋಡಿ. ಸ್ಪ್ರೇ ಮಾಡಲ್ಲ ಅದಕ್ಕೆ,
ಇದಕ್ಕೆ ನೀವು ಔಷಧಿ ಔಷಧಿ ನೋಡಿಯಲ್ಲ.
ಏನಿಲ್ಲ. ಬಂದ್ರೆ ಒಂದ್ ನಾಲ್ಕು ಕಾಯಿ ಮನೆಗೆ ತಗೊಂಡೋಗಿ.
ಮತ್ತೆ ಈ ಕಡೆ ಎಲ್ಲಿ ತಂದ್ರೆ?
ಸರ್ ಇದು ವಿಕೋಟ ಆಂಧ್ರ ಆಂಧ್ರ ಎಲ್ಲಾದ್ರೂ ಹೋಗ್ತಾ ಇದ್ದಾಗ ಏನ್ ಗಿಡ ಕಾಣಿಸಿದ್ರೆ ಬಿಡಲ್ಲ.
ಹೌದಾ? ಅದು
ಸರ್ ಬ್ಯಾಗ್, ಹ್ಞೂ ಸರ್ ಬ್ಯಾಗ್ ಇದೆಯಾ?
ಯಾವ್ದಾದ್ರು ನಿಮ್ಮ ಕಣ್ಣಿಗೆ ಬಿದ್ದಿದ್ದು ಬಿಡಲ್ಲ.
ಹಾ ತಗೊಳ್ಳೋಣ ತಗೊಳ್ಳೋಣ ತಗೊಳ್ಳೋಣ.
ನಾನು ಕಾಯಿ ಕೊಡೋಣ, ಕಿತ್ಕೊಡ್ತೇನೆ. ಸೊ ಇದು ಒಂದೊಂದು ಗಿಡನ ಹಾಕಿರೋದು.
ಹೌದಾ
ಮತ್ತೆ ನೆಲ್ಲಿಕಾಯಿ ಗಿಡ ಒಂದೆರಡು ಗಿಡ ಹಾಕಿದ್ದೀನಿ, ಅಲ್ಲೇ ಪಕ್ಕದಲ್ಲೇ ಇದೆ.
ಅಂದ್ರೆ ಇವೆಲ್ಲ ನೀವು ಮಾರೋದಲ್ಲ,
ಹಾ, ಎಲ್ಲ ಮಾರಕ್ಕಲ್ಲ, ತಿನ್ನಕ್ಕೆ ಮಕ್ಕಳು ಬಂದವ್ರಿಗೆ. ಹೌದು, ಔಷಧಿ ಇಲ್ದರ.
ಇದು ಜೀವಾಮೃತ ಮಾತ್ರ.
ಹೌದು,
ಫಸಲು ಚೆನ್ನಾಗಿ ಬಂದಿದೆ.
ಜೀವಾಮೃತನೇ ಒಳ್ಳೆ ಫುಡ್ ಇದು.
ಸರ್? ಈಗ ಇದು ಈಗ ಈಗ ಫಸಲು ಬಂದಿದೆಯಾ?
ಹಾ, ಕೊಯ್ಬೇಕು
ನವಣೆ.
ನವಣೆ.
ಇವಾಗ ಈ ಎರಡು ಎಕರೆ ಹಾಕಿದ್ರಲ್ಲ ಸರ್, ಎಷ್ಟು ಒಂದು ಅಂದಾಜು ಈ ಫಸಲಿಗೆ ಎಷ್ಟು ಇದಾಗ್ಬೋದು?
ಅಂದ್ರೆ ಒಂದು ಒಂದೆರಡು ಕ್ವಿಂಟಲ್ ಮೇಲೆ ಮೇಲೆ ಆಗುತ್ತೆ. ಚೆನ್ನಾಗಿ ಬಂದಿಲ್ಲ ಫಸಲು.
ಹ್ಮ್
ಕೆಳಗಡೆ ಹಾಕಿದೆ, ಒಳ್ಳೆ ಬಂತು, ಒಂದು ಹತ್ತು ಹನ್ನೆರಡು ಕ್ವಿಂಟಲ್ ಆಯ್ತು. ಇದು ಒಂದು ಐದು ಕ್ವಿಂಟಲ್.
ಇದ್ರಲ್ಲಿ ಏನೇನ್ ಮಾಡ್ಬೋದು ಸರ್ ನವಣೆಯಲ್ಲಿ?
ಅದೇ ಹೇಳಿದ್ನಲ್ಲ, ಚಿತ್ರಾನ್ನ ಮಾಡ್ಕೋಬೋದು, ಪುಳಿಯೋಗರೆ ಮಾಡ್ಕೋಬೋದು, ಮಜ್ಜಿಗೆನ ಮಾಡ್ಬೋದು, ಅನ್ನ ಸಾಂಬಾರು ತಿನ್ಬೋದು, ಅದರಲ್ಲೇ ಮಾಡ್ಕೋಬೋದು, ದೋಸೆ, ಇಡ್ಲಿ, ಪಲಾವ್ ಮಾಡ್ಕೋಬೋದು, ಬಿಸಿಬೇಳೆಭಾತು ಎಲ್ಲದಕ್ಕೂ ಚೆನ್ನಾಗಿರುತ್ತೆ.
ಹ್ಮ್ ನಿಂಗೆ ತಿಳಿದಂಗೆ ಈ ಫ್ರೂಟ್ ಎಲ್ಲಿ ಜಾಸ್ತಿ ಬೆಳೀತಾರೆ?
ಸೊ ನಾವು ಇದು ಮಾಡಿಲ್ಲ, ಅಬ್ಸರ್ವ್ ಮಾಡಿಲ್ಲ ಸರ್.
ಸಾರ್ದು
ನನಗೆ ಯಾವ್ದು ಹೌದು ತಿನ್ಬೇಕು ಅಷ್ಟೇ.
ಬೆಳಿಬೇಕು, ಬೆಳೆದಿದ್ರ ತಿನ್ಬೇಕು.
ಯಾವ್ದೋ ಒಂದು ನಮ್ಮ ನೋಡಿದ್ ನಮ್ಮ ತೋಟದಲ್ಲಿ ಇರ್ಬೇಕು.
ಹಾಂ, ಇದು ನೋಡಿ ನಲ್ಲಿ ಮರ.
ಇದು
ನೆಲ್ಲಿಕಾಯಿ,
ಹಾಂ, ಬೆಟ್ಟದ ನೆಲ್ಲಿಕಾಯಿ ಇನ್ನೂ ಫಸಲು ಬಂದಿಲ್ಲ, ಬರೋ ವರ್ಷಕ್ಕೆ ಬರ್ಬೋದು.
ಬೆಟ್ಟದ ನೆಲ್ಲಿಕಾಯಿ ಫಸಲು ಬಂದಿಲ್ಲ.
ಹೊಸ್ದಾಗ್ ನಾಟಿ ಮಾಡಬೇಕು.
ಹ್ಞೂ, ನಾಟಿ ಮಾಡಿ ಒಂದು ಮೂರು ವರ್ಷ ಆಯಿತು.
ಮಾವಿನ ಗಿಡನೂ ಇದೆ, ಮಾವಿನ ಗಿಡಗಳು ಹಾಕಿದ್ದೀರಾ, ಅದ್ರ
ಹಾಂ, ಬಾದಾಮಿ, ಫುಲ್ ಬಾದಾಮಿ
ಈಗ ಮಾ ಈಗ ಈಗ ಮಾವಿನ ಗಿಡಗಳು ಎಷ್ಟು ಹಾಕಿದ್ದೀರ?
ಸೆಂಟ್ರಲ್ಲಿ ನವಣೆ ಹಾಕಿದ್ದೀರಾ.
ಸರ್ ಒಂದು ಇಪ್ಪತ್ತೈದು ಇದೆ.
ಅದು ತಿನ್ಲಕ್ಕೆ
ಹಾಂ, ಅಷ್ಟೆ. ತಿನ್ಲಕ್ಕೆ ನಮ್ಮ ಮಕ್ಕಳು ಮಗಳಿದಾರಲ್ಲ ಸಂಬಂಧಿಕರು.
ಸಂಬಂಧಿಕರು
ಹ್ಞೂ, ಮಾರಿಲ್ಲ ಇದುವರೆಗೂ,
ಇದುವರೆಗೂ ಮಾರಿಲ್ಲ.
ಇದ್ರಿಗೂ ಮಾರಿಲ್ಲ, ಏನು ಮಾರಿ ಮಾರಿಲ್ಲ ಇದ್ರಿಗೂ.
ಮಾರಿಲ್ಲ. ಅಂದ್ರೆ ನೇರಳೆ ಹಣ್ಣು ಮಾರ್ತೀನಿ,
ಹೇಳ ಮತ್ತೆ
ನೇರಳೆ ಹಣ್ಣೊಂದು ಮಾರ್ತೀರಾ, ಇನ್ನು ಬೇರೆ?
ನೇರಳೆ ಮಾರ್ತೀನಿ. ಹ್ಞೂ, ಇನ್ನು ಇದನ್ನ ಮಾರಿಲ್ಲ.
ಬನ್ನಿ ಸರ್, ಕಾರ್ತಿಕ್ ಮಾಸದಲ್ಲಿ ಹಾ ವಿಶೇಷವಾಗಿ ಎಲ್ಲ ನೆಲ್ಲಿಕಾಯಿ ಎಲ್ಲ ಮಾ
ಒಳ್ಳೆ, ಹ್ಞೂ ಹೌದು, ಆಗೋಯ್ತು. ಹೌದೌದು. ಹಾಂ
ಕುಂಬಳಿಗೆ ಡಿಮ್ಯಾಂಡ್ ಅದು.
ಹಾಂ, ಕೊಂಬೆಗಳು
ಇದೆಲ್ಲ ನೇರಳೆ ಮರಳುಗಳು, ಜಮ್ ನೇರಳೆನಾ ಸರ್ ಇದು?
ಹಾ, ಕಂಪ್ಲೀಟ್ ಜನ ಹೇಳೆ
ಅಂದ್ರೆ ಇವು ಮಾತ್ರ ಮಾರ ಮಾರ್ತಾರೆ.
ಡಾಕ್ಟರ್
ಎಷ್ಟು ಗಿಡಗಳು ಇರ್ಬೋದು ಸರ್ ಇದು?
ಸರ್ ನೂರಿಪ್ಪತ್ತು ಗಿಡ ಇದೆ.
ಜಮ್ನೇಣ್ಣ ಮರಗಳು ಯಾವಲ್ಲ? ಜಮ್ನೇಣ್ಣ
ಹಾ, ಕಂಪ್ಲೀಟ್ ಜಮ್ನಾಳೆ. ಒಳ್ಳೆ ಸೈಜ್ ಬರುತ್ತೆ, ಟೇಸ್ಟ್ ಇರುತ್ತೆ, ಪಾರ್ಸಲ್ ಚೆನ್ನಾಗಿದೆ. ಒಂದ್ ನೂರಿಪ್ಪತ್ತು ಮರ ಇದೆ.
ನೂರ ಇಪ್ಪತ್ತಿದೆ.
ಹಾ,
ಹಾ,
ಗಿಡಗಳು ಹಾಕಿದ್ವಿ, ತೆಂಗಿನ ಗಿಡಗಳು, ಬಟ್ ದೊಡ್ಡವು ಆ ಕಡೆ ಕಾಯ್ತಾ ಇದ್ದಾವೆ. ಇದು ಮತ್ತೆ ಹಾಕಿದ್ದು, ಫಸಲು ಬರ್ತಾ ಇದೆ ಅದು.
ತೆಂಗಿನಕಾಯಿ ಎಳ್ನೀರು ಕೂಡ.
ಹಾ, ಎಳ್ನೀರು ಬಂದ್ರೆ ಯಾರು ಕುಡಿಬೋದು. ಹಿಂಗೆ ಹೋಗ್ಬಿಡ, ಹಿಂಗೆ ಹೋಗ್ಬಿಡೋಣ.
ಇದೆಲ್ಲ ನವಣೆ.
ನಾವೇ ಬಟರ್ ಫ್ರೂಟ್ ತೋರಿಸ್ತೇನೆ ಬನ್ನಿ. ಹೌದು,
ಇದೆಲ್ಲಿ
ಇದರಲ್ಲಿ ಹೂತೋಗಿದೆ, ಇನ್ನು ಬೆಳೀತಾ ಇದೆಯಲ್ಲ, ಒಂದು ಆರು ತಿಂಗಳಾಗಿದೆ ಸರ್ ಹಾಕಿ. ಇದು ಕಾಡಲ್ಲಿ ಸಿಗ್ತಕ್ಕಂಥದ್ದು ಕಲಿಮೆ ಹಣ್ಣು ಅಂತ ಹೇಳ್ತಾರೆ ಇದಕ್ಕೆ.
ಯಾವುದು? ಕಲಿಮಣ್ಣು.
ಹಾ
ಕಳಿಮಣ್ಣದು.
ಹೌದು, ಎಲ್ಲ ಒಂದೊಂದು ಗಿಡ ತೋಟದಲ್ಲಿ ಇರ್ಬೇಕಷ್ಟೇ. ಆ ಕಾಯಿಗಳಿದಾವೆ ನೋಡಿ, ಮೇಲೆ ತಗೊಳ್ಳಿ.
ಕಳಿಮಣ್ಣು ಬೆಳೆದಿದ್ದೀರ
ಹೌದು,
ಈ ಸೀಸನ್ ಬಂದ್ಬಿಟ್ಟು
ಸೀಸನ್ ಇದೆ ಇದೆ ಇದೇ ಸೀಸನ್. ಇಷ್ಟೊತ್ತು ಮುಗ್ದೋಗ್ಬೇಕಂದ್ರೆ ಸ್ವಲ್ಪ ಲೇಟಾಗಿ ಬಂದಿದೆ ಈ ಸಲ.
ಹಾ, ಕಟಾವ್ ಹತ್ರ ಬಂದಿದ್ದೀರಾ?
ಹಾ, ಕಟಾವು ನಾಳೆ ಮೋಸ್ಟ್ಲಿ ಆಳುಗಳು ಬಂದ್ರೆ ನಾಳೆ ಕೊಯ್ತೀವಿ. ಇವಾಗ ಕೂಲಿಯವರು ಡಿಮ್ಯಾಂಡ್ ಜಾಸ್ತಿ ಇದೆ ಸರ್. ಇದು ಬಟರ್ ಫ್ರೂಟು ಒಂದು ನೂರು ಗಿಡ ಇದಾವೆ, ನೂರು ಗಿಡ ಇದಾವೆ,
ಮೂರು ಗಿಡ, ನೂರು ಗಿಡ ಬಟರ್ ಫ್ರೂಟ್ ಅಲ್ಲಲ್ಲಿ ಸೆಂಟ್ರಲ್ ಹಾಕಿದ್ದೀರಾ.
ನೂರು ನೂರು ಹ್ಮ್ ಹೌದು
ಇದು ಫಸಲ್ ಬರೋದು ಎಷ್ಟು ದಿನ ಆಗುತ್ತೆ ಸರ್ ಇದು?
ಸರ್, ಮೂರು ವರ್ಷ
ಮೂರು ವರ್ಷ ಆದ್ಮೇಲೆ ಫಸಲ್ ಬರೋದು.
ಬರುದು.
ಇದೇನು ಗಿಡ ಸರ್ ಹೇಳಿದ್ ನೀವು? ಬಟರ್ ಫ್ರೂಟ್
ಬೆಣ್ಣೆ ಹಣ್ಣು ಅಂತ ಹೇಳ್ತಾರೆ ಕನ್ನಡದಲ್ಲಿ, ಬೆಣ್ಣೆ ಹಣ್ಣು. ಇದು ಮೆಡಿಸಿನ್ ಪ್ಲಾಂಟ್. ಫೇಶಿಯಸ್ ಇದಕ್ಕೆ ಹೋಗುತ್ತೆ ಮೆಡಿಸನ್ಗೆ, ಜ್ಯೂಸ್ ಜ್ಯೂಸ್ ಮಾಡ್ಕೋಬೋದು, ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ಅಯೋಧ್ಯೆಯಲ್ಲಿ ಶ್ರೀರಾಮನ ಪ್ರತಿಷ್ಠಾಪನೆ ಆಯ್ತಲ್ಲ, ಆವತ್ತು ಪೂಜೆ ಮಾಡಿ ಅವತ್ತು ನಾಟಿ ಮಾಡಿದ್ದು
ನಾಟಿ ಮಾಡಿರೋದು. ಇದು ಎಷ್ಟು ದಿನ ಬೇಕು ಸರ್ ಇದು ಫಸಲ್ ಬರ್ಬೇಕು?
ಸರ್. ಬರೋ ವರ್ಷಕ್ಕೆ ಬರ್ಬೋದು.
ಬರೋ ವರ್ಷಕ್ಕೆ.
ಈ ವರ್ಷ ಪಿಂದಿಗಳು ಬಂದಿತ್ತು, ಕಿತ್ತಾಕಿದ್ವು. ಬರೋ ಬರೋ ವರ್ಷಕ್ಕೆ ಸಿಗುತ್ತೆ ಹಣ್ಣು.
ಹನುಮ ಫಲ
ಹನುಮ ಫಲ ಇದು.
ಇದು ಹೆಚ್ಚಾಗಿ ಏನಕ್ಕೆ?
ಸರ್ ತಿನ್ನಕ್ಕೆ ತಿನ್ನಕ್ಕೆ ಟೋಟಲಿ ಮೆಡಿಸನ್ ಪ್ಲಾಂಟ್.
ಇದರಿಂದ ಬೆನಿಫಿಟ್.
ಇದನ್ನು ಮೆಡಿಸನ್, ಸೀತಾಫಲನೂ ಮೆಡಿಸನ್ ಪ್ಲಾಂಟೆ.
ಎಲ್ಲ ಮೆಡಿಸಿನ್.
ಹ್ಮ್ ಅದು ಬಿಟ್ಟು ಕೆಲ್ಸಕ್ಕೆ ಬರೋದು ಏನೂ ಹಾಕಿಲ್ಲ.
ಹಾಂ, ಬಟರ್ ಫ್ರೂಟ್ ಇದೆ. ಇನ್ನೂ ಆರು ತಿಂಗಳಾಗಿದೆ ಹಾಗೆ.
ಆರು ತಿಂಗಳಾಗಿದೆ. ಆರು ತಿಂಗಳ ಸಸಿನ ಇದು?
ಹ್ಞೂ ಹೌದು.
Three years.
ಎಲ್ಲೋ ಕೊಡಗು ಹತ್ರ ಚೆಟ್ಟಳ್ಳಿ ತಗೊಂಡ್ಬಂದಿದ್ದು.
ಕೊಡು ಕೊಡಗು ಹತ್ರ ಸರ್ ತಗೊಂಡ್ಬಂದಿದ್ದಾ?
ಚೆಟ್ಟಳ್ಳಿ ನಮ್ಮ ಇವರು Mulbagal ಲ್ಲಿ ಹಾರ್ಟಿಕಲ್ಚರ್ ಆಫೀಸರು ಪುನೀತ್ ಸರ್ ಮತ್ತು ಶಿವಕುಮಾರ್ ಸರ್ ಅವರೊಂದು ಮಾರ್ಗದರ್ಶನದಲ್ಲಿ ಅವರೇ ಅಡ್ರೆಸ್ ಹೇಳಿದ್ದು, ಅಲ್ಲಿಂದ ಅವಾಗ ಹಾಕೊಂಡ್ಬಂದು ಗಿಡಗಳು ನಾಟಿದ್ದು. ತುಂಬ ಆತ್ಮೀಯರು ಅವರಿಬ್ರು. ಪಾರಿಜಾತ. ಹಾಂ ಹಾಂ ಇದು ದೇವ್ರಿಗೆ ಹೂವು, ಮೆಡಿಸನ್ನು.
ಪಾರಿಜಾತನ ಸರ್ ಇದು? ಹೂವು.
ಪಾರಿಜಾತ ಹೂವು.
ಹೌದೌದು,
ಏನು ಸರ್ ಅದು?
ಅದದು ಬಟರ್ ಫ್ರೂಟು. ಹ್ಞೂ, ಇದು ತಿನ್ಬೋದು. ಇದು ಅದಷ್ಟಕ್ಕದೇ ಬೆಳೆದಿದೆ.
ಯಾವ್ದಾ?
ಹುಚ್ಚಿಕಾಯಿ ಅಂತ ಹೇಳ್ತಾರೆ ಇದನ್ನು, ಸಣ್ಣ ಸಣ್ಣದಾಗಿ.
ಹಾಂ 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 ಸಣ್ಣ ಸಣ್ಣಗಿರುತ್ತೆ.
ಹ್ಞೂ, ಉಪ್ಪಿನಕಾಯಿಗೆ ಹಾಕ್ತಾರೆ.
ಉಪ್ಪಿನಕಾಯಿಗೆ ಹಾಕ್ತಾರೆ.
ಹ್ಞೂ, ಸಾರು ಮಾಡಿಕೊಂಡು ಗೊಜ್ಜು ಮಾಡ್ಕೊಂಡು ತಿನ್ಬೋದು. ಅದಷ್ಟಕ್ಕದೇ ಬೆಳಿತಾರೆ, ನಾವು ಬೆಳೆಸಿರೋದಲ್ಲ.
ಏ- ಏನ್ ಕೈದು?
ಹುಚ್ಚಕಾಯಿ ಹುಚ್ಚಕಾಯಿ.
ಹುಚ್ಚಿಕಾಯಿ ಅಂತ ಹೇಳ್ತಾರೆ. ಹುಚ್ಚಿಕಾಯಿ ಹುಚ್ಚಿಕಾಯಿ. ಹಾಂ, ಇದನ್ನು ಕಷಾಯ ಮಾಡ್ಕೊಂಡು ಕುಡಿಬೋದು. ನಾವು ಪಲಾವ್ ಮಾಡೋಕ್ಕೆ ಎಲೆ ಹಾಕೊಂಡ್ರೆ.
ಇವಾಗ ಅಂಗಡಿಗಳಲ್ಲಿ ಸಿಗುತ್ತಲ್ಲ ಈ
ಏನಿಲ್ಲ ಸರ್,
ಹೌದೌದು ಹೌದು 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 ಹೌದೇ ಇದೆ.
ಒಣ ಎಲೆ, ಅದು ಇದೆ.
ಪಲಾವ್.
ಸ್ಮೆಲ್ ನೋಡಿ ಚೆನ್ನಾಗಿರುತ್ತೆ ಪಲಾವ್ ಎಲೆ ಸ್ಮೆಲ್ ನೋಡಿ.
ಇದು ಪ- ಪಲಾವ್ ಎಲೆ ಏನದು?
ಅದು ಒಣಗೋಗಿರುತ್ತೆ, ಅದರ
ಹಾ ಹಾ
ಹೌದೌದು ಹೌದೌದು.
ಟೇಸ್ಟ್ ಬರಲ್ಲ. ಇನ್ನು ಬೇಕಾದಾಗ
ಕಿತ್ಕೊಂಡು
ಓ ನನಗೆ ಯಾರು ಬಂದು ಒಣಗೆ ಇಲ್ಲ, ಹಸಿ ಹಾಕೋಬೋದು,
ಒಣಗಾಕಿ ಮಾಡೋದು ನೀವು?
ಹಂಗೆ ಹಸಿದೆ ಹಾಕಿದ್ರೆ ಟೇಸ್ಟ್ ಬರುತ್ತೆ.
ಟೇಸ್ಟ್ ಬರುತ್ತೆ.
ಪಲಾವ್ ಎಲೆ.
ಪಲಾವ್ ಎಲೆ.
ತುಂಬಾ
ಹಲಸು ಮೊದಲು ಹಾಕ್ಬೇಕಾಗಿತ್ತು, ಲೇಟಾಗಿ ಹಾಕಿದ್ದೀನಿ. ಹಲಸು ಹಲಸು ಹಲಸಿನ ಗಿಡ.
ಹಲಸಿನ ಗಿಡ.
ಹಾಂ, ಇಲ್ಲಿ ನೋಡಿ
ಹಸಿರು ಇದು ಹಲಸು ಹಲಸು.
ಹಲಸು. ನಾವು ಆ ಕಡೆ ಒಂದು ಗಿಡ ಹಾಕಿದ್ದೀವಿ. ಕಟ್ ಮಾಡ್ತೀವಿ ಅಂದ್ರೆ ಕೂಲಿಯವರು ಬೇಡ ಸರ್.
ಸರ್ ಇದು ಗರೆ ಗರೆ ಗಿಡ.
ಗಾರೆ ಗಾರೆ ಗಿಡ. ಹಾಂ
ಚಿಕ್ಕ ವಯಸ್ಸಲ್ಲಿದ್ದಾಗ ನಾವು ಈ ಹೊಲದ ಹೋದಾಗ ರೋಡ್ ಪಕ್ಕದಲ್ಲಿ ಇರ್ತದೆ
ಹಾಂ ಹಾಂ ನೋಡಿ ಸರ್, ಇದು ಕಾವಡಿ ಗಡ್ಡೆ ಅಂತ.
ಗಾರೆಕಾಯಿಗಳು.
ಇದು ಕಾವಡಿ ಗಡ್ಡೆ ಅಂತ.
ಹಾ
ಇಷ್ಟು ದಪ್ಪ ಗಡ್ಡೆಗಳು ಬರುತ್ತೆ.
ಹಾ
ಹ್ಞೂ, ಪಲ್ಯ ಮಾಡ್ಕೋಬೋದು, ಸಾಂಬಾರು ಮಾಡ್ಕೋಬೋದು, ಚೆನ್ನಾಗಿರುತ್ತೆ. ಮೊನ್ನೆ ತೆಗೆದು ಬಿಟ್ಟಿದ್ವಿ, ಇದೆಲ್ಲ ಅದೇ ಬಳ್ಳಿ ಆಗಿದ್ದು.
ಬಳ್ಳಿಗಳು.
ಹಾಂ, ಅದೆಲ್ಲ ಒಣಗೋಯ್ತು.
ಹಾ
ಇವಾಗ ಮತ್ತೆ ನಾಟಿದ್ದೀನಿ. ಅದೊಂದು ಆರು ಆರು ತಿಂಗ್ಳಿಗೊಂದ್ಸಲ
ಗಾರೆಕಾಯಿ.
ಹ್ಮ್
ಫಸಲು ಸಿಗುತ್ತೆ.
ಇದ ಇದು ಹೈಬ್ರಿಡ್ ಸೀತಾಫಲ.
ಮಾಮೂಲಿ ಸೀತಾಫಲ?
ಹಾಂ, ಮಾಮೂಲಿ ಮಾಮೂಲಿ ಅಲ್ಲಿದೆ. ಇದು ಹೈಬ್ರಿಡ್.
ಅಂದ್ರೆ ದೊಡ್ಡದಾಗಿ ಬರುತ್ತಲ್ಲ ವೈಟ್.
ಹಾಂ,
ಹೈಬ್ರಿಡ್ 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 ಸೀತಾಫಲ.
ಇದು ನಾಟಿ. ಇದು ಆ ಕಡೆ ಎಲ್ಲ ಜಾಸ್ತಿ ಇದಾವೆ
ಇದು ನಾಟಿ.
ನೋಡಿ. ಎಲ್ಲ ಅಳಿಲು ತಿಂದಾಕಿದೆ ಪಕ್ಷಿಗಳು.
ಹ್ಮ್.
ಒಳ್ಳೆ
ಅಂದ್ರೆ ನೇರಳೆ ಹಣ್ಣ್ ನೇರಳೆ ಗಿಡಗಳು ಬಿಟ್ಟು ಇನ್ಯಾವುದು ಮಾರಲ್ಲ ನೀವೆಲ್ಲ ಮನೆಗೆ?
ಹಾ, ಎಲ್ಲ ಮನೆ ಮನೆಗೆ ಬಂದವರಿಗೆ, ಅತಿಥಿಗಳಿಗೆ ಬಂದವರು ಇದು ಮಾಡ್ಕೊಂತ. ಅದಾದ್ಮೇಲೆ ಇದು ಕಾಸ್ಟ್ಲಿಯೆಸ್ಟ್ ಬೆಳೆ ಅಂದ್ರೆ ಇದು ಅಂಡುಕೊರ್ಲು ಅಂತ ಹೇಳ್ತಾರೆ.
ಯಾವುದು?
ಇದು
ಕೊರ್ಲ.
ಹಾ, ಅಂಡುಕೊರ್ಲು.
ಕೊರ್ಲು.
ಅದು ತೆಲುಗುನಲ್ಲಿ ಕೊರ್ಲು ಅಂತ ಹೇಳ್ತಾರೆ, ಇದು ಅಂಡುಕೊರ್ಲು ಅಂತ ಹೇಳ್ತಾರೆ. ಈ ಹುಲ್ಲಿನ ಬೀಜ ಇರುತ್ತಲ್ಲ
ಹಾ.
ಹಾ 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 ಹಾ.
ಸರ್, ಕೆಜಿ ಇನ್ನೂರಿಂದ ಮುನ್ನೂರು ರೂಪಾಯಿ ಹೋಗುತ್ತಿದ್ದು.
ಇದು ಅಂದ್ರೆ ಇದು ಇವಾಗ ಚೆನ್ನಾಗಿ ಬಂದಿಲ್ಲ ಸರ್ ಇನ್ನ?
ಹೌದು, ತಾನೇ ಬಂದಿತ್ತು ಬಂದಿತ್ತು ನೋಡಿ.
ಕೊಯ್ಬೇಕಾ ಇದು?
ಇಲ್ಲ ಇಲ್ಲ, ಇನ್ನೂ ಒಂದು ಟ್ವೆಂಟಿ ಡೇಸ್ ಆಗ್ಬೇಕು.
ಏನ್ ಸರ್ ಇದು ಹೆಸರು ಅನ್ಕೊಂಡ್ರ?
ಅಂಡು ಕೊರ್ಲು, ಅಂಡು ಕೊರ್ಲು, ಅಂಡು ಕೊರ್ಲು ಅಂತ ಹೇಳ್ತಾರೆ.
ಕೊರ್ಲು.
ಕೊರ್ಲಕ್ಕಿ ಅಂಡು ಕೊರ್ಲು ಇದ್ರಲ್ಲಿ.
ಅಂಡು ಕೊರ್ಲು.
ಅಂದ್ರೆ ಕೊರ್ಲ ಕೊರ್ಲಲ್ಲಿ ಇದೊಂದು ವೆರೈಟಿ ಅಂಡು ಕೊರ್ಲು.
ಹಾ, ಇದೊಂದು ವೆರೈಟಿ. ಇದು ಎಲ್ಲದಕ್ಕಿಂತ ಕಾಸ್ಟ್ಲಿ ಸಿರಿಧಾನ್ಯಗಳಲ್ಲಿ.
ಹಾ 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 ಹಾ.
ಸಿರಿಧಾನ್ಯಗಳಲ್ಲಿ ನಂಬರ್ ಒನ್ ಅಂದ್ರೆ ಇದು ಅಂಡು ಕೊರ್ಲು.
ಕೊರ್ಲು.
ಇದು ಬಿಟ್ರೆ ಅದು ನವಣೆ.
ನವಣೆ.
ಕೊರ ಕೊರ್ಲು ಅಂತ ಇರುತ್ತೆ ತೆಲುಗಿನಲ್ಲಿ, ನವಣೆ ಅಂತ ಹೇಳ್ತಾರೆ ಕನ್ನಡದಲ್ಲಿ. ಇಷ್ಟು ಮಾತ್ರ ಮಾಡ್ಕೊಂಡಿದ್ದೀನಿ.
ಸರ್, ಈಗ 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 ನೀವು ಇದನ್ನ ಮಾಡೋ ಉದ್ದೇಶ ಏನು?
ಇವಾಗ ಯಾರೋ ಬಂದ್ರೂ ಸೇಲ್ಗೆ ರೆಡಿ ಇದೆ.
ಈ ತರ ಮಾಡಿದಿರಲ್ಲ ನಿಮ್ಮ
ನಾವು ಚ ನಾವು ತಿನ್ಬೇಕು, ಮತ್ತೆ ರೈತರಿಗೆ ಬಿತ್ತನೆ ಕೊಡಬೇಕು, ಉಳಿದಿದ್ದನ್ನ ಮಾರ್ತೀನಿ, ಉಳಿದಿದ್ದನ್ನು ಮಾರ್ತೀನಿ.
ಮಾಡ್ತೀರ.
ಇದನ್ನು ಅಕ್ಕಿ ಮಾಡಿಬಿಟ್ಟು ಮಾರ್ತೀನಿ.
ಈ ತರ ಮಾಡ್ಬೇಕಂತ ಯಾಕೆ ಅನಿಸ್ತು ನಿಮ್ಗೆ?
ನಮ್ಮ ಅಜ್ಜಿ ಮುತ್ತ ಅಜ್ಜಿ ಅವರೆಲ್ಲ ನೂರು ನೂರಿಪ್ಪತ್ತು ವರ್ಷ ಬದುಕ್ತಾ ಇದ್ರು. ಅವರು ಈ ಪದಾರ್ಥ, ಈ ತಿಂಡಿ ತಿಂತಾ ಇದ್ರು. ಗೊಬ್ಬರಗಳಿಲ್ದಿರ ಯಥೇಚ್ಛವಾಗಿ ಬೆಳೆದು ಇದನ್ನು ತಿಂತಾ ಇದ್ರು. ಅವಾಗ ಕುಟ್ಕೊಂಡು ತಿಂತಾ ಇದ್ರು. ಇವಾಗೆಲ್ಲ ಮಿಷಿನ್ ಬಂದಿದೆ. ಎಲ್ಲ ಈ ಅಕ್ಕಿ ಗೋಧಿ ಇದೆಲ್ಲ ಶುಗರ್ಗೆ ತುಂಬಾ ಎಫೆಕ್ಟು. ಇವನ್ ತಿಂದ್ರೆ ಇದು ಕಂಟ್ರೋಲ್ ಆಗುತ್ತೆ, ಸ್ವಲ್ಪ ಹ್ಯೂಮಿಡಿಟಿ ಚೆನ್ನಾಗಿ ಬ ಪವರ್ ಇರುತ್ತೆ. ಇವಾಗ ನಮ್ಮ ಮಕ್ಕಳು ಅಷ್ಟೇ, ನಮ್ಮ ಮಕ್ಕಳು ಬೆಳಿಗ್ಗೆ ಎದ್ರೆ ಕಾಫಿ ಕುಡಿಯಲ್ಲ, ಹಾಲು ಕುಡಿಯಲ್ಲ, ಅಂಬಲಿ.
ಅಂಬ್ಲಿ ಕೊಡ್ತೀರಾ?
ಇದನ್ನು ಅಂಬಲಿ ಮಾಡಿದ್ದೀನಿ ಮನೆಯಲ್ಲಿ. ಹೋದ್ರೆ ನೀವು ಒಂದಷ್ಟು
ಏನ್ ಅಂಬಳಿ?
ಇದು ಸ ಇದ್ರದ್ದು ಸಿರಿಧಾನ್ಯದ್ದು
ಅಂಬಲಿ. ಹಾ.
ಪುಡಿ ಮಾಡ್ಕೊಂಡ್ಬಿಟ್ಟು ರಾತ್ರಿ ಕಾಯಿಸಿಬಿಟ್ಟು ಬೆಳಗ್ಗೆ ಕುಡಿಬೋದು.
ಇದ್ರ ಬಗ್ಗೆ ಇವರ ಡಾಕ್ಟರ್ ಖಾದರ್ ವಲಿ ಅಂತ ತುಂಬ ಫೇಮಸ್ ಆಗಿ ಹೇಳ್ತಾರೆ.
ಹೌದು.
ನಾನು ಸ್ವಲ್ಪ ಅವ್ರನ್ನ ಫಾಲೋ ಮಾಡಿದ್ದೀನಿ.
ಅದ್ರ
ಅವ್ರನ್ನ ಮೀಟ್ ಮಾಡಿಲ್ಲ, ಬಟ್ ಅವರು ಟಿ ವಿಯಲ್ಲಿ ಹೇಳ್ತಾ ಇರ್ತಾರಲ್ಲ. ನಾನು ಟೋಟಲಿ ಮೊದಲಿಂದ ನಮ್ಗೆ ಇದ್ರ ಬಗ್ಗೆ ಸ್ವಲ್ಪ ಆಲೋಚನೆ ಇದೆ. ಮನೆಯಲ್ಲಿ
ಹಾಂ,
ಎಲ್ಲ ಇದೆ, ಜಾಸ್ತಿ ತಿಂತೀವಿ.
ರೈತರಿಗೆ ಏನ್ ಸಂದೇಶ ಕೊಡ್ತೀರಾ ಈಗಿನ ರೈತರಿಗೆ?
ರೈತರು ಈಗಿನ ರೈತರು ಅವರು ಇದನ್ನು ಬೆಳೆದು ಅವ್ರು ಸ್ವಂತವಾಗಿ ತಿಂದುಬಿಟ್ಟು ಉಳಿದಿದ್ದನ್ನು ಮಾರಿ ಇದು ಮಾಡ್ಕೋಬೋದು. ಬಟ್ ಬೇರೆಯವರು ಚೆನ್ನಾಗಿರ್ತಾರೆ ಅವರು.
ಆರೋಗ್ಯ ಕಾಪಾಡ್ಕೊಳ್ಳಿ.
ಹೌದು, ಆರೋಗ್ಯ ಪರ್ಪಸ್ ಆಗಿ ಇವಾಗೆಲ್ಲ ಮಾಡ್ತಾ ಇರೋದು. ಮೆಡಿಸಿನ್ ಸೈಡು ಮತ್ತು ಆರೋಗ್ಯ ಪರವಾಗಿ ಮಾಡ್ತಾ ಇದ್ದೀನಿ. ಏನೋ ಕೈಲಾದ ಕೈಲಾದಷ್ಟು ಸಹಾಯ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಿದ್ದೀನಿ. ಬಟರ್ ಫ್ರೂಟು ಇನ್ನೂ ಫಸಲು ಬಂದಿಲ್ಲ, ಗಿಡ ಚೆನ್ನಾಗಿ ಡೆವಲಪ್ ಆಗಿದೆ.
ಅಲ್ಲ, ಇದು ಬೆಳೆ ಡೆವಲಪ್ ಗಿಡ
ಮರ ಚೆನ್ನಾಗಿ ಇದಾಗಿದೆ.
ಕೊಟ್ಟಿಗೆ ಗೊಬ್ಬರ ಸರ್
ಹೌದು, ದನದ ಗೊಬ್ಬರ ದನದ ಗೊಬ್ಬರ ಮತ್ತೆ ಕುರಿ ಗೊಬ್ಬರ ಸಿಕ್ಕಿದ್ರೆ ಅದು ಒರೆಸ್ಕೊಳ್ತೀನಿ.
ಹಾ,
ಯಾವ ಸಿಕ್ಕಿದ್ರೆ ಅದು ಒರೆಸ್ಕೊಳ್ತಾ ಇದ್ದೀನಿ.
ಇಟ್ಲಾಗ ತಿಕ್ಕೊಂತೀರಾ, ಔಷಧಿಗಾಗಿ ಯೂಸ್ ಮಾಡಿ.
ಹೌದು, ಯಾವಾಗ ಸಿಗುತ್ತೆ ಯಾವಾಗ ಸ್ಟೋರ್ ಮಾಡ್ಕೊಳ್ತೀನಿ ಅಂತ ನಮ್ಗೆ ಯಾವಾಗ ಆಗ್ಬೇಕಂದ್ರೆ ಅವಾಗ ಆಗ್ತಾ ಇದೆ.
ಎಲ್ಲ ಅಲೋವೆರಾ ಯಾವಾಗ ನಾಟಿ ಮಾಡಿದ್ದು?
ಅಲ್ಲವರ ಸರ್, ಬೆಳಗ್ಗೆ ಮಾಡಿದ್ದು, ಬೆಳಗ್ಗೆ ಮಾಡಿದ್ದು.
ಅಲೋವೆರಾ ಗಿಡಗಳು ಇದು ಇದು ಅಲೋವೆರಾ
ಹೌದು, ಸುತ್ತು ಹಾಕಿದ್ದೀನಿ. ಆಮೇಲೆ ಹದಿನೈದು ವರ್ಷದ ಗಾಡಿ, ಚಾರ್ಜರ್ ಗಾಡಿ, ಅದನ್ನೇ ಯೂಸ್ ಮಾಡ್ತಾ ಇದ್ದೀನಿ.
ಚಾರ್ಜಿಂಗ್ ಗಾಡಿ ಹದಿನೈದು ವರ್ಷ ಹಿಂದಿದ್ದು
ಹದಿನೈದು ವರ್ಷ ಹದಿನೈದು ವರ್ಷ ಹಿಂದಿನ ಗಾಡಿ ಸ್ಟಾರ್ಟಿಂಗ್ ಬಂದಾಗ ತಗೊಂಡಿದ್ದು, ಈಗಲೂ ಅದನ್ನೇ ಓಡಿಸ್ತಾ ಇದ್ದೀನಿ. ಒಳ್ಳೆ ಲೈಫ್ ಕೊಡ್ತಾನೆ, ಮಹಾಲಕ್ಷ್ಮಿ ಇದ್ದಂಗೆ. ನಮ್ಮ ಮನೆ ಮಹಾಲಕ್ಷ್ಮಿ ಇದು. ಕಾರಿದೆ, ಹ್ಞೂ ಕಾರಿದೆ, ಬೈಕ್ ಇದೆ, ಮುಟ್ಟಲ್ಲ.
ಹದಿನೈದು ವರ್ಷ ಆಯ್ತಾ ತಗೊಂಡ ಗಾಡಿ ಇದು?
ನಮ್ಮ ಮಗನೂ ಅಷ್ಟೇ, ಇನ್ನೂ ಒಂದಿದೆ ಎಲೆಕ್ಟ್ರಿಕ್ ಬೈಕ್. ಅವನೊಂದು ಗಾಡಿ, ನಾನೊಂದು ಗಾಡಿ. ಹದಿನೈದು ವರ್ಷ ಆಗಿದೆ, ಒಳ್ಳೆ ಲೈಫ್ ಕೊಡ್ತು. ಅದೇ ಬ್ಯಾಟ್ರಿಲಿ ಚೇಂಜ್ ಮಾಡಬೇಕು. ಚೇಂಜ್ ಮಾಡಿಕೊಂಡ್ರೆ ನಾವು ಹೆಂಗೆ ಯೂಸ್ ಮಾಡ್ಕೊಳ್ತೀವಿ ಹಂಗೆ. ಕೆಲವರೆಲ್ಲ ಬರಸ್ಟ್ ಆಗತ್ತೆ ಅದು ಇದು ಅಂತ ಹೇಳ್ತಾರೆ, ಅದೇನೋ ಪ್ರಾಬ್ಲಮ್ ಇರುತ್ತೆ. ಬಟ್ ಹದಿನೈದು ವರ್ಷದಿಂದ ನಾನು
ಯೂಸ್ ಮಾಡಿ
ಮೂರು ಮೂರು ಗಾಡಿ ಉಪಯೋಗಿಸ್ತಾ ಇದ್ದೀನಿ. ಇಲ್ಲಿ ನಮ್ಮ ಅಣ್ಣವ್ರು ಬಂದಿದೆ, ನಂಗ್ಲಿಲ್ಲಿ ಒಂದಿದೆ, ಇದೊಂದು ಬೋರ್ ನೀರು ಇಲ್ಲಿ ಬರುತ್ತೆ. ಬೋರ್ ನೀರು, ಆ ಬೋರ್ ನೀರು ಕಾಲುವೆಯಿಂದ ಬರ್ಬೇಕಾದ್ರೆ ಇದು ಇದು ಓಪನ್ ಮಾಡ್ತೀನಿ.
ಬೋರ್ ನೀರು
ಸಣ್ಣ ಬೋರ್ ನೀರಿಗೆ ಅದಕ್ಕೆ ಇದನ್ನು ಮಿಕ್ಸ್ ಮಾಡ್ತೀನಿ.
ಬೋರ್ ನೀರು ಅಲ್ಲಿ ಬರುತ್ತೆ, ಆ ಕಾಲುವೆಯಲ್ಲಿ ಇದು ಬಂದಾಗ ಇದು
ಮಿಕ್ಸ್ ಮಾಡಿ ತೋಟಕ್ಕೆ ಬಿಡ್ತೀನಿ.
ಎಲ್ಲ ಟೋಟಲ್ ಎಲ್ಲ ಬೆಳೆಗಳಿಗೆ ಇದೆ ಬಿಡೋದು.
ಹಾಂ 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 ಒಂದು ಐದು ಲೀಟ್ರು, ಐನೂರು ಲೀಟ್ರ್ ಡಬ್ಬ.
ಜೀವಾಮೃತ ಅದು ಇದೇನಾ? ಹಾ,
ಇದಕ್ಕೆ ಸಗಣಿ ಹಾಕ್ತೀನಿ, ಗಂಜಲ ಹಾಕ್ತೀನಿ, ದುಳಿದ ದುಳಿದ ದಾಣದ್ದು ಹಿಟ್ಟು, ಬೆಲ್ಲ ಸೇರಿಬಿಟ್ಟು ಒಂದು ಹದಿನೈದು ದಿವಸ ಚೆನ್ನಾಗಿ ಕಲಿಸ್ಬಿಟ್ಟು ಮಿಕ್ಸ್ ಆದಮೇಲೆ ಮಿಕ್ಸ್ ಮಾಡಿ ಕಳಿಸ್ತಾ ಇದ್ದೀನಿ ನೋಡಿ. ಇನ್ನು ಇವೆಲ್ಲ ನಾಟಬೇಕು. ಇದು ಆ ಇದು ಮೆಣಸು ಮೆಣಸು ಗಿಡ ಇದೆ.
ಎಲ್ಲ ನಾಟಿ ಮಾಡಬೇಕು.
ಇದು ಹೆಸರು ಗೊತ್ತಿಲ್ಲ, ಬಟ್ ಅದು ಫ್ರೂಟ್ ಗಿಡನೇ. ಇದಕ್ಕೆಲ್ಲ ಸಹಕಾರ ಮಾಡ್ತಕ್ಕಂಥವನು ನಮ್ಮ
ಆಯ್ತು.
ಶ್ರೀರಾಮಪ್ಪ. ಉಸ್ತುವಾರಿ ಇಲ್ಲಿ ಎಲ್ಲ ನೋಡ್ಕೊಳ್ತಕ್ಕಂಥದ್ದು. ನಾನು ಬಂದಾಗ ಕೆಲಸ ಮಾಡ್ಕೊಡ್ತಾನೆ. ಏನೋ ಅವ್ರ ಕಷ್ಟ ಅವ್ರು ಕೊಡ್ತೀವಿ. ಹ್ಮ್ ಇದಕ್ಕೆಲ್ಲ ತುಂಬಾ ಕಷ್ಟಪಟ್ರು.
ಏನ್ ಸರ್?
ಇದು ಬಂದು ವಾಟರ್ ಆಪಲ್ಲು, ತುಂಬಾ ಟೇಸ್ಟ್ ಇರುತ್ತೆ, ಮಕ್ಕಳಿಗೆ ತಿನ್ನಕ್ಕೆ ಚೆನ್ನಾಗಿರುತ್ತೆ. ವೆರೈಟಿ ಒಂದು ಒಂದೊಂದು.
ಶುಗರ್ಗೂ ಕೊಡ್ತಾರೆ.
ಹೌದು ಹೌದು, ಎಲ್ಲದಕ್ಕೂ ಟೋಟಲಿ ಮೆಡಿಸಿನ್ ಪ್ಲಾಂಟ್ಸ್ ತೋಟದಲ್ಲಿ ಇರ್ತಕ್ಕಂಥದ್ದು. ಮತ್ತು ಅದು ಚಕ್ರಮುನಿ ಅಂತ
ಹೌದು.
ನಾಟಬೇಕು. ಹೌದು, ಇದು ಹಾ ಮಕ್ಕಳಿಗೆ ತಿನ್ನಕ್ಕೆ ಸರ್.
ಕಬ್ಬು ಕೂಡ ಹಾಕಿ.
ಇದು ಸೊಪ್ಪು ಸಾರು ಮಾಡ್ಕೋಬೋದು, ಹಂಗೆ ಹಸಿ ಎಲೆ ತಿನ್ಬೋದು. ಶುಗರ್ಗೆಲ್ಲ ಒಳ್ಳೇದಂತೆ.
ಏನದ?
ಚಕ್ರಮುನಿ ಅಂತ, ಚಕ್ರಮುನಿ
ಮಣಿ ಮಣಿ
ಚಕ್ರಮುನಿ ಹಂಗೆ ಸೊಪ್ಪು ನಾವು ತಿನ್ಬೋದು, ಒಟ್ಟು ಸೊಪ್ಪು ಸಾರು ಮಾಡ್ಕೋಬೋದು. ಬೇಳೆ ಕಾಳು ಹಾಕಿ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ.
ಹ್ಮ್
ತುಂಬಾ ಟೇಸ್ಟ್ ಇದೆ. ಹಸಿದೆ.
ಹಸಿದೆ ತಿನ್ಬೋದು.
ಹಸಿದೆ ಟೇಸ್ಟ್ ಇದೆ.
ಹೌದು.
ಇದು ಹಾಕಿದ್ದೀರಾ?
ಹಾಂ, ಅರಿಶಿನ.
ಅರಿಶಿನ.
ಹ್ಞೂ
ಅರಿಶಿನ ಇದೇನು ಸರ್ ಇದು?
ಮರ್ಗಮ್ ಅಂತ ಹೇಳ್ತಾರೆ ದೇವ್ರ ದೇವ್ರಿಗೆ ಮರ್ಗಮ್ ಮರ್ಗ.
ಮರ್ಗು.
ಹೂವೆಲ್ಲ ಹಾಕಿ ಮಿಕ್ಸ್ ಮಾಡ ಇದು ಮಾಡ
ಹ್ಮ್ ಹೌದು.
ಹಾ, ಹೂವು ಮಿಕ್ಸ್ ಮಾಡಿ ಕಟ್ಟೋದು. ಹ್ಮ್ ಹ್ಮ್
ಅದು ಬಂದು ಹೆಸ್ರು ಇದು ಬಂದು ಅಲ್ಲಲ್ಲ
ಕೊಬ್ಬರಿ ಎಲ್ಲ ಇದು ಬ್ರಹ್ಮಕಮಲ.
ಅಲ್ಲಲ್ಲ ಸರ್,
ಸಾರ್ಲೆ. ಇದು ಕಿಡ್ನಿ ಇದಕ್ಕೆ ಒಳ್ಳೇದು.
ನೆನಪೇರೆ ಮರ್ಸ್ಕೊತ್ನ. ಹಾ, ಕಿಡ್ನಿ ಇದಕ್ಕೆ.
ಕಿಡ್ನಿ ಏನಾದ್ರು ಎಫೆಕ್ಟ್ ಇದ್ರೆ ಇದು ಯೂಸ್ ಮಾಡ್ತಾ ಇದ್ರೆ ಹಸಿ ಎಲೆ ತಿನ್ಬೋದು.
ಹ್ಮ್ ಹಸಿ ಎಲೆ ತಿನ್ಬೋದು.
ಕಿಡ್ನಿಗದ ಏನಿದೆ?
ಹೌದು. ಅದು ವೀಳ್ಯದೆಲೆ ತೋಟ ಇವಾಗ ಸ್ಟಾರ್ಟ್ ಮಾಡಿದ್ದಾರೆ. ಬಳ್ಳಿ ನಾಟಿ, ಅದಕ್ಕೆ ಬಂದೇರ್ ಸೊಪ್ಪು ನೆರಳಿಗೆ ನೆರಳು ಕಟ್ಟಿದ್ದಾರೆ. ಇನ್ನು ಇದು ಅಗಸೆ ಗಿಡ ದೊಡ್ಡದಾದ್ಮೇಲೆ ಅದು ಕಿತ್ತಾಕಿದ್ರು. ಮತ್ತೆ ಬಳ್ಳಿ ಬಳ್ಳಿ ಬಂದ್ರೆ ಇದಕ್ಕೆ ಕಟ್ಕೊಂಡು ಹೋಗ್ತೀರಿ.
ಬಳ್ಳಿ. ಹಾ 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 ಒಳಗಡೆ ಇದೆ ಬಳ್ಳಿ ಬಂದ್ಮೇಲೆ.
ಹಾ, ಬಳ್ಳಿ ಬರುತ್ತೆ ಇನ್ನು, ಬಳ್ಳಿ ಸ್ಟಾರ್ಟ್ ಆಗತ್ತೆ.
ಹ್ಮ್
ವಿಳ್ದೆಳೆ
ಹ್ಮ್ ಇದೊಂಥರ ಲಕ್ಷ್ಮಿ ತೋಟ ಇದ್ದಂಗೆ, ಮಹಾಲಕ್ಷ್ಮಿ ಇದ್ದಂಗೆ ಮನೆಯಲ್ಲಿ.
ವಿಳ್ದೆಳೆ.
ಹೌದೌದು, ಪ್ರತಿ ವಾರಕ್ಕೂ ಏನು ದುಡ್ಡು ಬರ್ತಾ ಇರತ್ತೆ.
ಇವಾಗ ಅಲ್ಲಿ ಆಲ್ರೆಡಿ.
ಕಟ್ಟು ಇವಾಗ. ಹಾ, ಅದಿದೆ. ಅದು ಮತ್ತೆ ಬೇಕಾದ್ರೆ ಶೂಟ್ ಮಾಡ್ಕೊಂಡು ಬನ್ನಿ. ಒಂದು ಕಟ್ಟು ನೂರು ರೂಪಾಯಿ.
ಹಾ,
ಇಲ್ಲೇ ಬಂದು ತಗೊಂಡೋಗ್ತಾರ?
ಇಲ್ಲ ಸರ್, ನಂಗ್ಲಿ ಸಂತೆಗೆ ಕೆಲವರು ಅಂಗಡಿಯವರು ಬಂದು ಇಲ್ಲೇ ತಗೊಂಡು ಹೋಗ್ತಾರೆ. ಹಳ್ಳಿ ಮರ ಸರ್.
ಇರಿ ಇರಿ ಒಂದ್ಸರಿ ಹೇಳಿ.
ನಾನು ನಾಲ್ಕನೇ ಕ್ಲಾಸಲ್ಲಿ ಇರ್ಬೇಕಾದ್ರೆ ಅದನ್ನೆಲ್ಲ ಗುಟ್ಟಗಳಲ್ಲಿತ್ತು ಒಂದಷ್ಟು ಗಿಡ, ಅವ ತಗೊಂಬಂದು ನಮ್ಮ ಜಮೀನಲ್ಲಿ ನಾಟಿದೆ. ಏನೋ ಎಲ್ಲದಕ್ಕೂ ಉಪಯೋಗ ಆಗತ್ತೆ. ಅಲ್ಲಿ ಮುಂದೆ ಅವರ ಮಾಡ್ತೀವಿ, ಪಕ್ಷಿಗಳು ಎಲ್ಲ ಅದರಲ್ಲಿ ಕೂತ್ಕೊಂಡು ಆರಾಮಾಗಿರ್ತವೆ.
ಆಳದ ಮರ
ಇವಾಗ ಹ್ಞೂ ಹೌದು, ಇವಾಗ ಅದಕ್ಕೆ ಸುಮಾರು ಐವತ್ತೈದು ವರ್ಷ ವಯಸ್ಸು. ನನಗೆ ಅರವತ್ತೈದು, ನಾನು ಹತ್ತನೇ ವಯಸ್ಸಿನಲ್ಲಿ ಇರಬೇಕಾದ್ರೆ ಅದನ್ನು ನಾಟಿದ್ದು. ಇವಾಗ ಹತ್ತು ಜನ ದಬ್ಕೊಂಡ್ರೆ ಹಬ್ಬಲ್ಲ, ಹೆಮ್ಮರವಾಗಿ ಬೆಳೆದಿದೆ.
ಅಲ್ಲಿದೆ.
ಫಸ್ಟ್ ನಾನು ಗಿಡ ನಾಟಿದ್ದಂದ್ರೆ ನನ್ನ ಇದರಲ್ಲಿ ನಂಗೆ ಜ್ಞಾಪಕ ಅರ್ಥ ಅದು
ಬಗ್ಗೆ ಇದು ರಾಮಫಲನಾ?
ರಾಮಫಲ. ಅಲ್ಲಿ ಹನುಮ ಫಲ ನೋಡಿದ್ದೀವಿ, ಲಕ್ಷ್ಮಣ ಫಲ ನೋಡಿದ್ದೀವಿ, ಸೀತಾಫಲ ನೋಡಿದ್ದೀವಿ. ಇದು ಬಂದು ರಾಮಫಲ.
ರಾಮಫಲ ಆಲ್ರೆಡಿ ಕಾಯಿ ಇದೆ, ಇದೊಂದು ಕಾಯಿ ಇದೆ.
ಹೌದು. ಹಾಂ
ಹಾಂ,
ಹ್ಮ್
ರಾಮಫಲ ರಾಮಫಲನಾ?
ಅದೇ ಕಾಯಿ
ಹಾಂ ರಾಮಫಲ.
ಅದೇ ಹಣ್ಣಾಗಿರೋದ ಅದು ಬೀಜ ಬಿಟ್ಟಿರೋದು.
ಇಲ್ಲ ಇಲ್ಲ ಇಲ್ಲ, ಹಣ್ಣು ಆಗ್ಬೇಕು ಇನ್ನು, ಇನ್ನೂ ಲೇಟ್, ಇನ್ನೂ ದಪ್ಪ ಆಗುತ್ತೆ ಸರ್, ಈ ಸೈಜ್ ಬರುತ್ತೆ. ಮತ್ತೆ ಕಾಫಿ ಗಿಡ ನೋಡಿ, ನಮ್ಮ ಅಣ್ಣ ವೆಂಕಟೇಶ್ ರೆಡ್ಡಿ ಅಂತ ಎರಡನೇ ಅಣ್ಣ, ಇವ್ರು ವೀಳ್ಯ ತರ ತೋಟ ಮಾಡ್ತಿದ್ದಾರೆ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಹ್ಮ್ ಮನೆ ಖರ್ಚಿಗೆ ಇದೇ ಒಂದಷ್ಟು ಹಣ ಬರ್ತಾ ಇರುತ್ತೆ. ಬಟ್ ಅಷ್ಟೇ ಕೆಲಸ ಇರುತ್ತೆ, ಮಾಡಬೇಕು, ಎಲ್ರಿಂದ ಮಾಡೋಕ್ಕಾಗಲ್ಲ. ಅದ್ರ ಬಗ್ಗೆ ಅರಿವಿರ್ಬೇಕು. ನಮ್ಮ ತಾತಂದ್ರ ಕಾಲದಿಂದ ನಾವು ವೀಳ್ಯದೆಲೆ ತೋಟ ಮಾಡ್ತಾ ಬರ್ತಾ ಇದೀವಿ. ಇವಾಗ ನಾನು ಮಾಡೋಕ್ಕಾಗ್ತಾ ಇಲ್ಲ, ಬಟ್ ಅಣ್ಣವರು ಮಾಡಿದರೆ ಹೊಸ್ದಾಗಿ ಆ ಕಡೆ ನಾಟಿದ್ದಾರೆ. ಇದೇನೋ ಹೋದ್ರೆ ಅದು ಕಂಟಿನ್ಯೂಷನ್ ಆಗುತ್ತೆ
ಇಲ್ಲ,
ವೀಳ್ಯದೆಲೆ.
ಸರ್, ತಮ್ಮ ಹೆಸರು?
ಪೇರ್ಶಿಪ್
వెంకటేశ్వర రెడ్డి.
ರೆಡ್ಡಿ
ఎంత వయసు మీకే?
డెబ్బై.
అంటే ఎన్నేళ్ళ నుంచి మీరు చేస్తున్నారు ఇది?
ಸರ್, ನಮ್ಮ ತಾತ ಮುತ್ತಾತರ ಕಾಲದಿಂದ ನಾವು ಚಿಕ್ಕರಿಂದ ನಾವು ಮಾಡ್ತಾ ಇದ್ವಿ ಈ ಕೆಲಸ ಎಲ್ಲ ನಾವು ಕಲ್ತಿದ್ದೀವಿ.
ఇప్పుడు పెట్టి ఇరవై ఏళ్ళు అయింది.
ಇಪ್ಪತ್ತು ವರ್ಷ ಆಗಿದೆ. ಇವಾಗ ಇದು ಸ್ವಲ್ಪ ವಯಸ್ಸಾಯ್ತು ಅಂತ ಹೇಳ್ಬಿಟ್ಟು ಪಕ್ಕದಲ್ಲೇ ನಾಟಿದ್ದಾರೆ.
ಅಂದ್ರೆ ಒಂದ್ಸತಿ ನಾಟಿ ಮಾಡಿದ್ರೆ ಎಷ್ಟು ವರ್ಷ
ಒಂದ್ ನೂರು ವರ್ಷ ಇರುತ್ತೆ ಕರೆಕ್ಟಾಗಿ ನಾವು ಮೇಂಟೈನ್ ಮಾಡಿದ್ರೆ.
ಬಿಲ್ಜಳದ ಒಂದು ನೂರು ವರ್ಷ,
ಹೌದೌದು, ನೂರು ವರ್ಷ ಇರುತ್ತೆ.
ನೂರು ವರ್ಷ ಅದು ಚೆನ್ನಾಗಿ ನೋಡ್ಕೊಂಡ್ರೆ ಬರ್ತಾ ಇರುತ್ತೆ.
ಹೌದು, ಇದು ಮ ಹೌದು, ಈ ಮರಗಳು ಹೋಗ್ತಾ ಇರುತ್ತೆ, ಬೇರೆ ಬದಲೇ ನಾಟ್ಕೋಬೇಕು ನೋಡಿ. ಇದೆಲ್ಲ ಸಪ್ರೇಟ್ ನಾಟಿರ್ತಕ್ಕಂಥದ್ದು. ಇದು ಸಪೋರ್ಟ್ಗೆ.
ಸಪೋರ್ಟ್ಗೆ ಬಳ್ಳಿಗೆ
ಹಾ, ಈ ಗಾಳಿ ಮಳೆ ಬಂದ್ರೆ ಮುರಿದೋಗ್ತವೆ, ಅವಾಗ ಮತ್ತೆ ಪರ್ಚೇಸ್ ಮಾಡಿ ನಾಟ್ಕೊಳ್ತಾ ಇರ್ಬೇಕು, ಕೆಲಸ ಮಾಡ್ಬೇಕು. ಬಟ್ ಆ ಕೆಲಸ ಕಲ್ತಿರ್ಬೇಕು.
ಕೈ ಕೆಸರಾದ್ರೆ ಬಾಯಿ ಮೊಸರು.
ಹೌದು, ತುಂಬಾ ಚೆನ್ನಾಗಿದೆ ತೋಟ.
ಇವಾಗ ಈಗಿನ ಕಾಲದವರೆಲ್ಲ ವ್ಯವಸಾಯ ಬಿಟ್ಬಿಟ್ಟಿದ್ದಾರೆ.
ಹ್ಮ್, ಇಲ್ಲ, ಅಣ್ಣ ಮಗ ಮಾಡ್ತಾರೆ.
ನೀವು ಕಂಟಿನ್ಯೂ ಮಾಡ್ತಾ ಇದ್ದಾರೆ, ನಿಮ್ದು ಏನ್ ಅನ್ಸುತ್ತೆ?
ಆಯಾ ನಮ್ಗೆ ತುಂಬಾ ಖುಷಿ ಆಗುತ್ತೆ, ಖುಷಿ ಆಗುತ್ತೆ. ಇದನ್ನು ಬಿಡ್ದಿರ ಮಾಡ್ಕೊಂಡು ನಮ್ಮ ದೊಡ್ಡಣ್ಣ ಹಾಕಿದ್ದಿದ್ದು, ಅವ್ರು ತೀರೋದ್ರು ಕಾರಣಾಂತರಗಳಿಂದ, ಮತ್ತೆ ಇವ್ರಿಗೆ ಕಂಟಿನ್ಯೂ ಮಾಡೋಕ್ಕೆ.
ನೀವು ಎಷ್ಟು ಜನ ಸರ್?
ಒಂದು ನಾಲ್ಕು ಜನ,
ನೀವು ಲಾಸ್ಟಾ?
ನಾನು ಲಾಸ್ಟು. ದೊಡ್ಡಣ್ಣ ತೀರೋದ್ರು, ಮೂರನೇ ಅಣ್ಣ ತೀರೋದ್ರು, ನಾವಿಬ್ರು ಇದ್ದೀವಿ.
ಬಿದ್ರಷ್ಟು ಬಿದ್ರಿ.
ಹೌದು, ಅವ್ರ ಮಕ್ಕಳೆಲ್ಲ ಇದ್ದಾರೆ, ಚೆನ್ನಾಗಿದ್ದಾರೆ ಎಲ್ಲ. ಅವೇರ್ನೆಸ್ ಕೊಡ್ತಾ ಇದೀವಿ, ಈ ತರ ಮಾಡ್ಕೊಂಡಿರಿ.
ನಿಮ್ಮ ಮಕ್ಕಳಿಗೂ ಕಲಿಸ್ಬೇಕು.
ನಮ್ಮ ಮಕ್ಕಳು ಮಾಡ್ತಾರೆ.
ಲಕ್ಷ್ಮಿ ಇದ್ದಂಗೆ ತೋಟ ಅಲ್ಲ?
ಹೌದೌದು, ಹೌದು
ದುಡ್ಡಿಲ್ಲ ಅಂದ್ರೆ ಎನಿ ಟೈಮ್ ಲಕ್ಷ್ಮಿ ಬರ್ತಾ ಇರತ್ತೆ.
ಹೌದು. ಅಂದ್ರೆ ಅದಕ್ಕೆ ಅಷ್ಟು ಆಗ್ಬೇಕು
ದಿನಕ್ಕೆ ಎಷ್ಟು ಕಟ್ಟು ಬರ್ಬೋದು ಸರ್ ಇದು?
ಎಲ್ಲದಕ್ಕೂ
ಸರ್. ದಿನಕ್ಕಲ್ಲ, ವಾರಕ್ಕೊಂದು ನೂರು ಕಟ್ಟು ಸಿಗುತ್ತೆ.
ವಾರಕ್ಕೂ ನೂರು ಕಟ್ಟು.
ಹ್ಞೂ, ನೂರು ಕಟ್ಟು ಅಂದ್ರೆ ಹಾಂ
ಅಲ್ಲ ಸರ್, ಈಗ ಗಿಡಗಳು ಅನ್ನೋದು ಎಲ್ಲದಕ್ಕೂ ಬೇಕಲ್ಲ ನಮ್ಮ ಧರ್ಮದಲ್ಲಿ.
ಹೌದೌದು ಹೌದು. ಸತ್ರು ಬೇಕು, ಹುಟ್ರು ಬೇಕು, ನಾಲ್ಕು ಜನರಲ್ಲಿ ಕೂತ್ಕೊಳ್ಳೋಕ್ಕೂ ಸಾಲ ಸಾಲ ಓದ್ ಸಾಲ.
ಅಲ್ಲ ಅಲ್ಲ
ಅಂದ್ರೆ ನಿಮ್ದೇ ಹಸುಗಳಿದು?
ಹೌದು, ನಮ್ಮ ಅಣ್ಣ ಅವ್ರದ್ದು.
ಅವ್ರ ಮನೆನಾ ಇದು?
ಹೌದು,
ಈ ಅಣ್ಣ
ಈ ಅಣ್ಣ ಅವ್ರದ್ದು. ಮನೆ ಹತ್ರ ಮನೆಗೆ ಆಗುವಷ್ಟು ಮೆಣಸು ಇಲ್ಲೇ ಸಿಗುತ್ತೆ.
ಇದು
ಮೆಣಸು ಮೆಣಸು
ಮೆಣಸಿನ್ಕಾಯಿ.
ಹಾಕ
ಅಲ್ಲಪ್ಪ,
ಮೆಣಸು ಮೆಣಸಿನ್ಕಾಯಿ ಮೆಣಸಿನ್ಕಾಯಿ ಮೆಣಸು ನಾನು ಅಲ್ಲಿ ತೋರಿಸಿದ್ದು, ಇದು ಮೆಣಸಿನ್ಕಾಯಿ.
ಮೆಣಸು, ಮೆಣಸಿನ್ಕಾಯಿ ಅಲ್ಲಿ ಹಾಕಿದಾರಲ್ಲ, ಅಲ್ಲಿ
ಹ್ಞೂ ಹ್ಞೂ ಇಲ್ಲೆಲ್ಲ ಹೌದು, ಅದು ಬೇರೆ ಜಾತಿ, ಇದು ಬೇರೆ ಜಾತಿ.
ಅಲ್ಲಿ ಹಾಕಿದ ತೋಟ ಹಾಕಿದಾರಲ್ಲ. ಇದು ನಾಟಿ ನಾಟಿ ಮೆಣಸು ಅಲ್ಲ?
ಹ್ಮ್.
ಹಾಂ, ನಾಟಿದು ಖಾರ ಚೆನ್ನಾಗಿರುತ್ತೆ, ಫಸ್ಟ್ ಕ್ಲಾಸ್ ಆಗಿರುತ್ತೆ.
ಗೊಜ್ಜಿಗೆ ಗೊಜ್ಜಿಗೆ ಸುಕ್ಕ ಸಖತ್ತಾಗಿರುತ್ತೆ. ಗೊಜ್ಜಿ ಸಿಕ್ಬಿಟ್ಟು ಬಿಸಿ ಬಿಸಿ ಮುದ್ದೆ.
ಹ್ಞೂ. ಬಂದು ಈ ಜಮೀನಿಗೆಲ್ಲ ಸಪೋರ್ಟ್ ಆಗ್ಬೇಕಂತ ನಾವು ಪ್ಲಾನ್ ಮಾಡಿದೆ. ವಿಜಯದಶಮಿ ದಿವಸ ಒಂದು ಗಿಡ ನಾಟ್ಬಿಟ್ಟು ಒಂದು ಆರು ತಿಂಗಳು ಸುಮ್ಮನಾಗ್ಬಿಟ್ಟೆ. ಮತ್ತೆ ಏನೋ ಫ್ಲಾಶ್ ಆಗಿ ಮತ್ತೆ ಇದು ಬೇಡ ಅಂತ ಹೇಳ್ಬಿಟ್ಟು ಪ್ಲಾನ್ ಮಾಡಿ ನೇರಳೆ ರಾಜಮಂಡ್ರಿಯಿಂದ ತರಿಸಿದ್ದು. ಬ್ರೀಡ್ ಮಾತ್ರ ಚೆನ್ನಾಗಿರುತ್ತೆ ನೇರಳೆ ಗಿಡ. ಸರಿ, ತಿನ್ನೋಕ್ಕಾಗುತ್ತೆ ಅಂತ ಹೇಳ್ಬಿಟ್ಟು ಒಂದು ಗಿಡ ಹಾಕ್ಕೊಂಡಿದ್ದೀನಿ. ಕಾಲಾಪತ್ತಿ, ಹೌದು, ಕಾಲಾಪತ್ತಿ ಅಂತ.
ಅವಾಗ ಬೆಳೆಸಿರೋದು ಹಂಗೆ ಇದೆ, ಮರ ಆದಂಗೆ ಆಗೋಗಿದೆ.
ಹೌದು,
ಹ್ಮ್ ಓಕೆ.
ಕಾಲಾಪತ್ತಿ ತಿನ್ನೋಕೆ ಮಾತ್ರ ತುಂಬ ಟೇಸ್ಟ್ ಇರುತ್ತೆ, ಸಿಹಿ ಜಾಸ್ತಿ ಇರುತ್ತೆ. ಶುಗರ್ ಪೇಷಂಟ್ಗೆ ಅಷ್ಟೊಂದು ಒಳ್ಳೇದಲ್ಲ ಇದು.
ಹೌದಾ?
ಹೌದು, ಶುಗರ್ ಶುಗರ್ ರೈಸ್ ಆಗುತ್ತೆ ಇದನ್ನು ತಿಂದರೆ. ಏನೋ ಲೈಟಾಗಿ ಒಂದು ಪೀಸ್ ಎರಡು ಪೀಸ್ ತಿನ್ಬೋದು, ಜಾಸ್ತಿ ತಿಂದರೆ ಶುಗರ್ ಅಂತೂ ಡೆಫಿನೆಟಾಗಿ ರೈಸ್ ಆಗುತ್ತೆ. ಇದು ನೇರಳೆ ಹಣ್ಣು ಅನ್ಲಿಮಿಟೆಡ್, ಎಷ್ಟು ಬೇಕಾದರೂ ತಿನ್ಬೋದು.
ಹೌದು, ಗೊತ್ತಿದೆ.